ಸರ್ಕಾರಿ ಕರ್ತವ್ಯದಲ್ಲಿ ನಿವೃತ್ತಿ ಎಂಬುದು ಸಹಜ. ಬಳಿಕ ಶೋಷಿತರು ಹಾಗೂ ದುರ್ಬಲರ ಧ್ವನಿಯಾಗಿ ಕೆಲಸ ನಿರ್ವಹಿಸುವ ಪ್ರವೃತ್ತಿ ಬೆಳೆಸಿಕೊಳ್ಳಬೇಕು ಎಂದು ಸ್ಫೂರ್ತಿಧಾಮ ಬೌದ್ಧ ವಿಹಾರದ ಶ್ರೀ ಭಂತೆ ಧರ್ಮವೀರ ಹೇಳಿದರು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ದಲಿತ ಸಂಘರ್ಷ ಸಮಿತಿ ಹಾಗೂ ವಿವಿಧ ದಲಿತಪರ ಸಂಘಟನೆಗಳ ಒಕ್ಕೂಟದಿಂದ ನಿವೃತ್ತ ಐಟಿಡಿಪಿ ಅಧಿಕಾರಿ ಭೀಮಯ್ಯ ಅವರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು.
ಕಾನ್ಸ್ಟಿಟ್ಯೂಷನ್ ಅಂತಂದ್ರೆ ಭಗವಾನ್ ಬುದ್ಧರು ಬೋಧನೆ ಮಾಡಿರ್ತಕ್ಕಂಥ ಐದು ಪಂಚಶೀಲಗಳ ಅಡಿಯಲ್ಲಿ ಸಂವಿಧಾನ ಬರ್ದಿದ್ದಾರೆ. ಐದು ಪಂಚಶೀಲಗಳು ಅಂತಂದ್ರೆ ಇಲ್ಲಿ ಬೌದ್ಧ ಧರ್ಮ ಸ್ವೀಕಾರ ಮಾಡಿದ್ರು ಅಥವಾ ಇಲ್ಲ ಧರ್ಮಗಳನ್ನ ಆಚರಣೆ ಮಾಡ್ತಿದ್ರು ಅದು ನನಗೆ ಗೊತ್ತಿಲ್ಲ. ಏಕೆಂತಂದ್ರೆ ಬಾಬಾ ಭಗವಾನ್ ಬುದ್ಧರು ಬೋಧನೆ ಮಾಡಿದ ಐದು ಪಂಚಶೀಲಗಳನ್ನ ನಾವು ತಗೊಂಡಿದ್ದೆ ಆದ್ರೆ ಇಡೀ ಪ್ರಪಂಚನೇ ನಮ್ಮ ಎದುರುಗಡೆ ನೋಡುತ್ತೆ, ದೊಡ್ಡ ವ್ಯಕ್ತಿಯಾಗಿ ನಮ್ಮ ಸಂಬೋಧನೆ ಮಾಡುತ್ತೆ. ಆದ್ರಿಂದ ಮೊದಲನೇದು ನೀವು ಪಂಚಶೀಲಗಳಲ್ಲಿ ಪ್ರಾಣ ಹತ್ಯೆ ಮಾಡಬಾರ್ದು, ಎರಡನೇದು ಕಳ್ತನ ಮಾಡಬಾರ್ದು, ಮೂರನೇದು ವ್ಯಭಿಚಾರ ಮಾಡಬಾರ್ದು, ನಾಲ್ಕನೇದು ಸುಳ್ಳು ಹೇಳಬಾರ್ದು, ಚಾಡಿ ಮಾತಾಡಬಾರ್ದು, ಐದನೇದು ಮತ್ತು ಬರ್ತಂಥ ಪದಾರ್ಥಗಳನ್ನ ಸೇವನೆ ಮಾಡಬಾರ್ದು. ಇದು ಐದು ಪಂಚಶೀಲ ಭಗವಾನ್ ಬುದ್ಧರು ಹೇಳಿದ್ರೆ, ಆ ಭಗವಾನ್ ಬುದ್ಧರು ಹೇಳಿರ್ತಕ್ಕಂಥ ಇದು ಪಂಚಶೀಲಗಳ ಅಡಿಲಿ ಭೀಮರಾವ್ ಬಾಬಾ ಸಾಹೇಬ್ರವರು ಸಂವಿಧಾನ ಬರೆದಿದ್ದಾರೆ. ಈಗ ನಿಮಗೆ ಕೊಲೆ ಮಾಡಿದ್ರೆ ಏನ್ ಮಾಡ್ತಾರೆ? ನಮ್ಗೆ ಶಿಕ್ಷೆ ಕೊಡ್ತಾರಲ್ವಾ? ಕಳ್ತನ ಮಾಡಿದ್ರೆ ಏನ್ ಮಾಡ್ತಾರೆ? ವ್ಯಭಿಚಾರ ಮಾಡಿದ್ರೆ ಏನ್ ಮಾಡ್ತಾರೆ? ಕಳ್ತನ ಸುಳ್ಳು ಹೇಳೋದು ಮಾಡಿದ್ರೆ ಏನ್ ಮಾಡ್ತಾರೆ? ಸುಳ್ಳು ಹೇಳಿದ್ರೆ, ಮಾದಕ ವಸ್ತುಗಳು ಸೇವನೆ ಮಾಡಿದ್ರೆ ಏನ್ ಮಾಡ್ತಾರೆ? ಹೆಂಡ ಸಾರಾಯಿ ಧೂಮಪಾನ ಮಾಡಿದ್ರೆ ಏನ್ ಮಾಡ್ತಾರೆ? ಬಾಬಾ ಸಾಹೇಬ್ರು ಅದನ್ನ ಒಪ್ಕೊಂಡು ಅವ್ರು ಕಷ್ಟಪಟ್ಟು ಅವರೆಲ್ಲ ನೋವು ಅನುಭವಿಸಿ ಕೊನೆಯಲ್ಲಿ ಬಾಬಾ ಭಗವಾನ್ ಬುದ್ಧರು ಬೋಧನೆ ಮಾಡಿರ್ತಕ್ಕಂಥ ಇದು ಪಂಚಶೀಲ ಅಳವಡಿಸ್ಕೊಂಡು ಸಂವಿಧಾನನ ಬರ್ದು ನಮ್ಗೆ ಕೊಟ್ಟಿದ್ರೆ, ಆ ಸಂವಿಧಾನ ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ ಎಲ್ಲ ಫಾಲೋ ಮಾಡ್ತಾ ಇದೆ. ಆದ್ರೆ ಅವ್ರು ತೋರಿಯ ಮಾರ್ಗದಲ್ಲಿ ನಾವು ಹೋಗ್ತಾ ಇಲ್ಲ. ಯಾಕೆ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ವಿಪರ್ಯಾಸ, ನಮ್ಮ ಜನರಿರ್ತಕ್ಕಂಥ ವಿಪರ್ಯಾಸ. ಪ್ರತಿನಿತ್ಯ ಏನ್ ಹೇಳ್ತಾರೆ, ನಾವು ಒಲಿಯ ಮಾರ್ಗ ಅಂತ ಹೇಳ್ಕೊತೀವಿ. ಹೇಳ್ಕೊತ ನಿಮ್ಗೆ ಹಾಸ್ಪಿಟ್ಲ್ಗೆ ಹೋಗ್ಲಿ, ಸ್ಕೂಲ್ಗೆ ಹೋಗ್ಲಿ, ಯಾವ ಜಾತಿ ಅಂತಾರೆ ಅಲ್ವಾ? ಯಾವ ಜಾತಿ ಅಂತ ಏನ್ ಹೇಳ್ತೀರ? ಮುಜುಗರ ಆಗುತ್ತೆ ನಿಮ್ಗೆ. ಆ ಮುಜುಗರನ್ನ ಬಿಟ್ಟು ನಾವು ಬೌದ್ಧ ಧರ್ಮಕ್ಕೆ ಬಂದ್ರೆ, ಬಾಬಾ ಸಾಹೇಬ್ ಬೋಧನೆ ಮಾಡಿದಂತ ಇದು ಪಂಚ ಅಳವಡಿಸ್ಕೊಂಡು ನಾವು ದೀಕ್ಷೆ ತಗೊಂಡು ಧಮ್ಮ ದೀಕ್ಷೆ ತಗೊಂಡು ಬೌದ್ಧ ಧರ್ಮಕ್ಕೆ ಬಂದ್ರೆ ನಮ್ಗೆ ಜಾತಿಯನ್ನು ನಿರ್ಮೂಲ ಆಗುತ್ತೆ.
ಆವಾಗ ಅವ್ರದ್ದೊಂದು ಲೆಟ್ರ್ ತಗೊಂಡು ನಾನು ಸಮಾಜ ಕಲ್ಯಾಣ ಇಲಾಖೆಗೆ ಒಂದು ಅರ್ಜಿ ಕೊಟ್ಟಿದ್ದೆ. ಈ ಥರ ವಾರ್ಡನ್ ಪೋಸ್ಟ್ ಖಾಲಿ ಇದೆ, ಇದನ್ನು ಇವರಿಗೆ ನನಗೆ ಬೇಕಾದವರು, ಇವರಿಗೆ ಕೆಲಸ, ಇವರಿಗೆ ಇದನ್ನು ದಿನಗೂಲಿ ಆಧಾರದ ಮೇಲೆ ಅಥವಾ ಟೆಂಪ್ರವರಿಯಲ್ಲಿ ಅವರು ದಿನಗೂಲಿ ಅಂತ ಹೆಸರು ಏನು ಮಾಡಲಿಲ್ಲ, ಟೆಂಪ್ರವರಿ ನಾನೇ ಅದು ಬರೆದಿದ್ದೆ, ಟೆಂಪ್ರವರಿಯಲ್ಲಿ ಇವ್ರಿಗೆ ಕೆಲಸ ಕೊಡಿ ವಾರ್ಡನ್ ಪೋಸ್ಟನ್ನು ಅಂತಂತೇಳಿ ಅವರು ಒಂದು ಅರ್ಜಿ ಕೊಟ್ಟು ನಾನೊಂದು ರಿಕ್ವೆಷನ್ ಕೊಟ್ಟಿದ್ದೆ. ಕೊಟ್ಟು ನಾನು ಎಕ್ಸಾಮ್ ನನ್ನ ಪಾಡಿಗೆ ಇದು ಮಾಡ್ತಿದ್ವಿ. ಆಮೇಲೆ ಒಂದು ಸರಿ ಫೋನ್ ಮಾಡಿ ನಾನು ಸರ್ ಈಗ ನನ್ನ ಕೆಲಸ ಬೇಕೇ ಬೇಕು, ಸುಮ್ಮನೆ ಹೆಂಗೆ ನಾನು ಸ್ವಲ್ಪ ಈಗ ನಾರಾಯಣಗೌಡ ಅತಿ ಹೆಚ್ಚಾದ ಸಾಧ್ಯ ಅವ್ರ ಮನೆಗೆ ನಾನು ಹೋಗ್ತಾ ಇದ್ದೆ ಅವ್ರಿಗೆ. ಅವಾಗ ಹೋಗ್ಬೇಕಾದ್ರೆ ಇನ್ನೊಬ್ಬ GK Mallayya ಅಂತ ನನಗೆ ಒಬ್ಬ ಫ್ರೆಂಡ್ ಇದ್ದರು, ಅವ್ರು ಗಾಳಿ ಹೇಳಿದ್ರು. ಅವ್ರು ಹೇಳಿದ್ರೆ ನಾನು ಅರ್ಜಿ ಹಾಕಿನ ಕಣೋ, ನೀನೇನು ಮಾಡ್ತಿದ್ದೆ ಅಂತ ಕೇಳ್ದ. ನಾನು ಇಲ್ಲ ಮರ, ನಾನು ಅವ್ರಿಗೆ ಸುಳ್ಳು ಹೇಳಿದೆ, ಇಲ್ಲ ಮರ್ಯ ನಾನು ಕೆಲಸಕ್ಕೆ ಅರ್ಜಿ ಹಾಕಿಲ್ಲ, ನಾನು ಅರ್ಜಿ ಹಾಕ್ಬೇಕು ಅಂತಿದ್ನಿ, ನೀನೇನು ಮಾಡಿದೆ? ಅವರು SR Lakshman friend, ಅವರು ಭಾಳ ಅತಿ ಹೆಚ್ಚು ಒಡನಾಡ್ದವರು. ನಾವಿಬ್ಬರು ಒಂದೇ ಪೋಸ್ಟಿಗೆ ಅರ್ಜಿ ಹಾಕಿದ್ವಿ. ಅವನು ನನಗೆ ಹೇಳಿಲ್ಲ, ನಾನು ಅವ್ನಿಗೆ ಹೇಳಿಲ್ಲ. ನಾನು ಆಮೇಲೆ HN Narayanagowda ಈ ಥರ ಸರ್ ನಾನು ಆಗಲೇಬೇಕು ಅಂತ ಕೇಳಿದಾಗ, ನಾವು ಬಾರಪ್ಪ ಇಲ್ಲಿ ಇಲ್ಲ DC ಆಫೀಸಿಂದ ಹೋಗೋಣ ಬಾರಪ್ಪ ಅಂತ ಒಳಗೆ ಹೋದಾಗ SR Lakshman ಅವರು ಆರ್ಡರ್ಸ್ ತಗೊಂಡು ಬಂದಿದ್ದರು. ಯಾರಿಗೆ ಆಣೂರು ಹಾಸ್ಟೆಲ್ಗೆ ಮಲ್ಲಯ್ಯ GK ಮಲ್ಲಯ್ಯರು ಅವ್ರಿಗೆ ರಿಪೋರ್ಟ್ ಮಾಡಿ ಆರ್ಡರ್ ತಗೊಂಡು ದಿನಗೂಲಿ ಆಧಾರದ ಮೇಲೆ. ಅವರು ಅವಾಗ ಹೇಳಿದ್ರು, ಆಯಿತು ಕೊಟ್ಬಿಟ್ರಲ್ಲ ಯಾವ್ದಾರು ಕೊಡಿ ಅಂತ ಕೇಳಿದ್ರು. ಅಲ್ಲಿಗೆ ಅಲ್ಲಿಗೆ ಒಂದು PUC ನಾನು ಎಕ್ಸಾಮ್ ಬರೀತಾ ಇದ್ದೆ ಸೋಮವಾರ. ಹಂಗೆ ನಾನು ಇಂಗ್ಲೀಷ್ ಎಕ್ಸಾಮ್ ಇಂಗ್ಲೀಷ್ ಮೀಡಿಯಮಲ್ಲಿ ನಾನು ಓದ್ತಾ ಇದ್ದೆ. ಕನ್ನಡ ಮೀಡಿಯಮ್ ಸೀಟ್ ಸಿಕ್ಕಿಲ್ಲ ಅಂತ ಇಂಗ್ಲೀಷ್ ಮೀಡಿಯಮಲ್ಲಿ ನನಗೆ ಸೀಟ್ ಕೊಟ್ಟರು IDC ಕಾಲೇಜಲ್ಲಿ. ಇಂಗ್ಲೀಷಲ್ಲಿ ಓದಿ ಎಕ್ಸಾಮ್ ಬರೆದು ಆಮೇಲೆ ಕನ್ನಡ ಎಕ್ಸಾಮ್ ಮಾಡಿ ನಾನು ಅಲ್ಲಿ IDC ಇದು ಈಗ ಏನು B.Ed college ಅಲ್ಲಿ ನಮಗೆ ಹಾಸ್ಟೆಲ್ಲು.
ಅಲ್ಲೆಲ್ಲರೂ.
ಈ ಸಂದರ್ಭದಲ್ಲಿ ದಲಿತ ಸಂಘಟನೆ ಮುಖಂಡರಾದ ವಸಂತ್, ಮರ್ಲೆ ಅಣ್ಣಯ್ಯ, ಧರ್ಮೇಶ್, ಹುಣಸೆಮಕ್ಕಿ ಲಕ್ಷ್ಮಣ್, ಮುತ್ತಪ್ಪ, ಮರಿಯಪ್ಪ, ಹಾಲಪ್ಪ, ಮೋಹನ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.